24x7 ಇದು ವಿಶ್ವಾಸದ ಪ್ರತಿಬಿಂಬ.
ವೀಕ್ಷಕರೇ ನಮಸ್ಕಾರ. ವಿಶ್ವ ಯೋಗ ದಿನಾಚರಣೆಗೆ ತಮಗೆಲ್ಲರಿಗೂ ಕೂಡ ಶುಭಾಶಯಗಳು. ಬಹಳ ಖುಷಿಯಾಗುವಂಥದ್ದು ಯಾಕಂತ ಹೇಳಿದರೆ, ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಯೋಗ ಮಾಡುವ ಮೂಲಕವಾಗಿ ತನ್ನ ಜೀವವನ್ನು, ತನ್ನ ದೇಹವನ್ನು, ತನ್ನ ಎಲ್ಲ ರೀತಿಯಾಗಿರುವಂತಹ ಒಂದು ಪ್ರತಿಯೊಂದು ಚಟುವಟಿಕೆಗಳನ್ನು ಕೂಡ ಸಲೀಸಾಗಿ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು ಅದು ಯೋಗದಲ್ಲಿ. ಹಾಗಾಗಿ ಯೋಗವನ್ನು ವಿಶ್ವ ಮಟ್ಟದಲ್ಲಿ ತರುವ ಮೂಲಕವಾಗಿ ವಿಶ್ವದ ಒಂದು ವಿಶಿಷ್ಟವಾಗಿರುವಂಥ ಯೋಗ ದಿನಾಚರಣೆಯಾಗಿ ಆಚರಣೆ ಮಾಡುವಂತಹ ಈ ಒಂದು ಯೋಗ ದಿನಾಚರಣೆಯ ವಿಶಿಷ್ಟ ದಿನಗಳಲ್ಲಿ ನಾವು ಇವತ್ತು ಗಮನಿಸುವಂಥದ್ದು ಭಾಳ ಹೆಮ್ಮೆ ಆಗುವಂಥದ್ದು. ಯಾಕಂತ ಹೇಳಿದರೆ, ವಿಶ್ವ ದಾಖಲೆಯನ್ನು ಒಂದು ಪುಟಾಣಿ ಮಗು ಮಾಡಿರುವಂತಹ ಸಾಧನೆಯನ್ನು ಗಮನಿಸಲಿಕ್ಕಿದ್ದೇವೆ. ನರೇಂದ್ರ ಮೋದಿಯವರು, ನಮ್ಮ ಪ್ರಧಾನಿಯವರು, ವಿಶ್ವ ದಿನಾಚರಣೆಯಾಗಿ ಯೋಗವನ್ನು ಮಾಡುವ ಮೂಲಕವಾಗಿ ಯಾವ ರೀತಿಯ ಒಂದು ಹೊಸತನವನ್ನು ಮೂಡಿಸ್ತಾ ಹೋದರೋ, ಅದೇ ರೀತಿಯಾಗಿ ಮಂಗಳೂರಿನ 3ನೇ ಕ್ಲಾಸಿನ ಮಗುವಿನ ಸಾಧನೆ ಅದ್ಭುತವಾಗಿರುವಂಥದ್ದು. ಈ ಅದ್ಭುತ ಸಾಧನೆಯ ಇವತ್ತಿನ ಈ ಒಂದು ಯೋಗ ದಿನಾಚರಣೆ ವಿಶಿಷ್ಟವಾಗಿರುವಂಥ ಕಾರ್ಯಕ್ರಮದಲ್ಲಿ ಗಮನಿಸಲಿಕ್ಕಿರುವಂಥದ್ದು. ಹಾಗಾಗಿ ಪುಟಾಣಿ ಮಗುವಿನ ವಿಶ್ವ ದಾಖಲೆ. ನಾನಿಮ್ಮ ಪ್ರದೀಪ್ ಉಪಾಧ್ಯಾಯ. ವೀಕ್ಷಕರೇ, ಯೋಗ ದಿನಾಚರಣೆಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಯೋಗ ದಿನಾಚರಣೆ ಅಂತ ಹೇಳಿದ ಕೂಡಲೇ ಪ್ರತಿಯೊಂದು ಕಡೆಯಲ್ಲಿಯೂ ಕೂಡ ಒಂದೊಂದು ರೀತಿಯ ಭಂಗಿಗಳ ಮೂಲಕವಾಗಿ ಯೋಗ ಮಾಡೋದನ್ನು ಗಮನಿಸ್ತಾ ಹೋಗ್ತೇವೆ. ಆ ಯೋಗಗಳನ್ನೇ ನೋಡುವಂಥದ್ದೇ ಬಹಳ ವಿಶೇಷ. ಆ ಯೋಗವನ್ನು ಮಾಡುವುದು ಅಂತ ಹೇಳಿದರೆ ದೇಹಕ್ಕಾಗುವಂಥ ಅನುಭವವೇ ಬೇರೆ. ಹಾಗಾಗಿ ಆ ಯೋಗ ಮಾಡೋ ಮೂಲಕವಾಗಿ ಅದರಲ್ಲಿ ಸಾಧನೆ ಮಾಡಬೇಕು, ಅದರಲ್ಲಿ ಒಂದು ದಾಖಲೆ ಬರಿಬೇಕು, ವಿಶ್ವ ದಾಖಲೆಯಾಗಿದ್ದು ಪರಿಗಣಿಸಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಅದ್ಭುತವಾಗಿರುವಂಥದ್ದು ಇಂಡಿಯಾ ಬುಕ್ ಆಫ್ ರೆಕಾರ್ಡ್, ಅದೇ ರೀತಿಯಾಗಿ ವರ್ಲ್ಡ್ ವೈಡ್ ಬುಕ್ಸ್ ಆಫ್ ರೆಕಾರ್ಡಿನಲ್ಲಿ ಎರಡು ರೀತಿಯಾಗಿರುವಂಥ ರೆಕಾರ್ಡನ್ನು, ವಿಶ್ವ ದಾಖಲೆಯನ್ನು ಬರೆದಿಟ್ಟಂತಹ ಹುಡುಗಿ ನಮ್ಮೊಟ್ಟಿಗಿದ್ದಾರೆ. 3ನೇ ಕ್ಲಾಸಿನ ಮಗು ಶರಣ್ಯ ಶರತ್. ಭಾಳ ಖುಷಿಯಾಗುವಂತ, ಯಾಕಂತ ಹೇಳಿದರೆ ಪುಟಾಣಿ ಮಗು. ನಮಸ್ಕಾರ. ಎಂಚೋಲರ್ ಹುಷಾರಿಲ್ಲರ್? ಎಸ್, ಆಯ್ತೊಟ್ಟಿಗೆ ಆರಿಗೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತದ್ದು ಮಾತಾ ರೀತಿಯ ಆರಿಗೆ ಓಡೇನಂಚಿನ ಸಹಕಾರ ಮಂತಿನಂಚಿನ ಆರ್ನ ಟೀಚರ್ ಕವಿತಾ ಅಶೋಕ್ ನಮ್ಮೊಟ್ಟಿಗೆ. ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಎಸ್, ಬಾಲೆ ಈ ಮಲ್ಲ ರೀತಿ ದಯವಂಡ ನಮ್ಮ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಇಪ್ಪು, ಐತೊಟ್ಟಿಗೆ world wide book of record ಇಪ್ಪು, ಇನ್ನು ಖಂಡಿತವಾದ ಒಂದು ಎಲ್ಲಿಯ ಸಾಧನೆ ಇತ್ತು, ಮಲ್ಲ ಸಾಧನೆ. ಬಾಲೆ ಮಲ್ಪುಂಡು ಈತ್ ಮಲ್ಲ ಸಾಧನೆ ಆಪುಂಡು ಪನ್ಪಿನ ಅಂಚಿನ ಆಲೋಚನೆ ಇತ್ತನ? ವಿಶ್ವ ದಾಖಲೆ ಒಂಜಿ ಈ ರೀತಿ ಆಪುಂಡು ಪನ್ಪಿನ ಆಲೋಚನೆ ಇತ್ತನ?
ಇಜ್ಜಿ, ಅವು ಫಸ್ಟ್ಗೆ ಗೊತ್ತಾಪುಜಿ. ಆಲ್ರೆಡಿ ಅಲ್ಲಿ ಇಲ್ಲಾಡು ಪಲ್ಟಿ ಪೂರ ಪಾಡೊಂದಿತ್ತಲ್ಲ ಅಂದ ಅಲ್ಲ ಪೇರೆಂಟ್ಸ್ ಪನ್ಪೇರು. ಬಟ್ ಎನ್ನ ಕ್ಲಾಸ್ ವಾರಗೊಂದ್ಸರಿ ಆಪುಂಡು. ಅಪಗ ಜೋಕಲ್ನ ಬೆಂಡಿಂಗ್ ಪೂರ ತೂಪ ವಾ ತರ ಸ್ಟ್ರೆಚ್ ಬರ್ಪುಂಡು ಜೋಕಲ್ನ. ಮಾತೆರ್ನ ಬಾಡಿ ಆಪುಜಿ, ಸ್ಟಿಫ್ ಇಪ್ಪುಂಡು ಬಾಡಿ. ಬಟ್ ಈ ಬಾಲಿದ ಬಾಡಿ ಬೆಂಡಿಂಗ್ ಆಪುನ ತರ ತೋಜೊಂದಿತ್ತನೆ.
ಅಂಚ ನಮ್ಮ ಶಾಲೆದ Vinutha teacher, Vinutha Praveen PT teacher, R parents ಲೆಪಡೆಯರು ತುಲೆ ಇಂಚಿಂಚ ಅಲೆಗ್ ಮನ್ಪೊಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಪಂಡ ಯಾನ್ already India book of record holder I ದುಂಬು ರಡ್ ಮೂಜಿ ಜೋಕಲ್ನ ಆಲ್ರೆಡಿ ಮಂತದೆ. ಅಂಚ ಈ ಅಲೆಗ್ಲ ಒಂಜಿ ಮಲ್ಪಲ ಅಂದದ ಅಂಚ ಅಲ್ಲ ಪೇರೆಂಟ್ಸ್ ಲೆಪಡದು ಪಂಡೇರ್. ಅಂಚ ಆ ಪೇರೆಂಟ್ಸ್ ಬೇರೆ
ಫಸ್ಟ್ ರಿಯಾಕ್ಷನ್ ಎಂಚ ಇತ್ತು?
ಪೇರೆಂಟ್ಸ್ ಸುರುಡು ಗೊತ್ತಾತಜಿ ಟೀಚರ್ ದಾದ ಪನ್ಪೇರ್ ಅಂದ ಅಗ್ಲಿಗೆ ರೆಕಾರ್ಡ್ the ಬಗ್ಗೆ ಬರ ಆತ್ ಒಂದು ಆಲೋಚನೆ ಇಜ್ಜಿ. ಅಂಚ ಆಗ್ಲೇ ಬಾರಿ ಖುಷಿ ಅಣ್ಣ ಅಂದ ಮ್ಯಾಮ್ ಪಂಡ ಅಲು 13 ವರ್ಷ ಬೊಕ್ಕ ಪುಟ್ಟಿನ ಬಾಲೆ ಒಂಜಿ ಫ್ಯಾಮಿಲಿಗೆ ಪೊಣ್ಣು ಬಾಲೆಗೆ ಅಂಚ ಅಗಲೆಗೆ ಒಂಜಿ ಬಾಲೆ ಒಂಜಿ ಅಚೀವ್ಮೆಂಟ್ ಪೋಡಂದ್ ಬಾರಿ ಆಸೆ.
ಅಗ್ಲೆ ಎಲ್ಲ ಒಂಜಿ ಲಕ್ಷ್ಮಿ ಬತ್ತಿನ
ಅಯ್ಯನ್ನ ನನ್ನ ಫೋನ್ ನಂಬರ್ ದೆತ್ತೊಂಡೇರು. ಬಟ್ ಎಂಕುಲು ಪಾತೇರೊಂದಿತ್ತ ಅಂದ ಮ್ಯಾಮು ಅಲ್ಲಿ ಪ್ರಾಕ್ಟೀಸ್ ಮನ್ಪೋಲ ಅಲ್ಲಿ ಅಲ್ಲಿ ಪೋಡಿಗಿತ್ತು ಪೊಪ್ಪಮ್ಮಗ ದಯಪಂಡ ಅಲ್ಲಿಗೆ ಮಸ್ತ್ ಪ್ರಾಬ್ಲಮ್ ಇತ್ತು ಹೆಲ್ತ್ಗ್. ಅಂಚ ಗಡಿ ಗಡಿ ಜ್ವರ ಬರ್ಪುನು, ಕೋಲ್ಡ್, ಉಬ್ಬಸ. ಏಪ ಯಾನ್ ಯೋಗ ಸ್ಟಾರ್ಟ್ ಮಲ್ತೆ ಬೊಕ ಜ್ವರಲ ಬೈದು ಜಾಲಿಗೆ. ಲಾಸ್ಟ್ ಇಯರ್ ಯಾನ್ ಫುಲ್ ಯಾನ್ ಅಲ್ಲೇನು ತೂವೊಂದ್ ಬೈದೆ, ಅಲ್ಲಿಗೆ ಜ್ವರ ಬೈದುಜಿ. ಬಟ್ ಯಾನ್ ಒಂಜೊಂಜಿ ನಿಮಿಷ ಅಲ್ಲಿಗೆ ಜಾಸ್ತಿ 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 ಮಲ್ತೊಂದು ಪೋಯೆ. ಕೆಲವು ಸರಿ ಅಲ್ಲಿಗೆ ಬೇಗಾರೊಂದಿತ್ತಲ್ಲ ಅಂಚ. ಬಟ್ ಯಾನ್ ಇಜ್ಜಿ ಬಾಲೆ ಎಲ್ಲೆ ಮಲ್ಪಗ ನೆಕ್ಸ್ಟ್ ಮಲ್ಪಗ ಬೊಕ ಈ ವಿಡಿಯೋ ಮಲ್ತ್ ಕಡಬುಡು ಎಂಕ್ ಒಂಜೊಂಜಿ ಅಚೀವ್ ಮಲ್ತು ಜಾಸ್ತಿ ಮಲ್ತಿನ ಅಂಚ ಅಲು ಒಂಜೊಂಜೇ ಸ್ಟೆಪ್ ಜಾಸ್ತಿ ಜಾಸ್ತಿ ಪೋದು ಪ್ಲಸ್
ಶರಣೆ ಇದೆ ಅರ್ಬಂಡೇರು ಪಲ್ಟಿ ಮಾತು ಹಾಕೊಂಡಿತ್ತಾರಿಗೆ ಸರ್ಕಸ್ ಮಂತೊಂದಿತ್ತಾರೆ ಅಂದಿ. ಎಂಚ ಇತ್ತು ಎಂಚ ಇತ್ತು ಸ್ಟಾರ್ಟಿಂಗ್ ಟೈಮ್?
ಸ್ಟಾರ್ಟಿಂಗ್
ಜೋರುಡು ಪಲ್ಟಿ ಮಾತು ಹಾಕೊಂಡಿತ್ತಾರೆ. ಯೋಗ ಮಲ್ಪೋಡು ಬನ್ಪಿನಂಚ ಆಲೋಚನೆ ಅವಲಿತ್ತಂಡೆ. ಇದು ಮೇಡಮ್ ಪಂಡೇರು ಯಾನ್ ಕಲ್ಪಾವಡು ಬನ್ಪಿನ ಆಲೋಚನೆ ಇತ್ತು ಎಂಕ್. ಇದು ಫಸ್ಟ್ ಒಂಜಿ ಕಲ್ಪನಗಿರಿಗೆ ಎಂಚ ಇತ್ತು ಪೋಡಿಗಿತ್ತಂಡ?
ಇಜ್ಜಿ.
ಇಜ್ಜಿ ಬಾರಿ ಶೋಕಡೆ ಮಲ್ತಾರೆ. ಓ ಮಲ್ತಾರೆ ಇದು ಫಸ್ಟ್ ಒಂಜಿ ಆಸನ ಓ ಮಲ್ತಾರೆ?
ಫಸ್ಟ್ ಚಕ್ರಾಸನ.
ಚಕ್ರಾಸನ ಅಂತಾರೆ. ಎಸ್, ಇದು ಪ್ರಾರಂಭಡ್ ಈ ಬಾಲೆ ಕಲ್ಪಾಪುನಾಗ ದಯಪಂಡ ಪುಟಾಣಿ ಬಾಲೆ ಮೂಜಿನೇ ಕ್ಲಾಸ್ದ ಬಾಲೆ ಎಂಚಿತ್ತನ?
ಅಪ್ಪಗಾಲು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇತ್ತೆ ಅಲ್ಲ ಮೂಜೆ ಕ್ಲಾಸ್ ಆಯ್ತು.
ಸರಿ ಸರಿ.
ಏಪ ಯೋಗ ಕ್ಲಾಸ್ ಉಂಡು ಆ ದಿನ ಅಲ್ಲಿ ಯೋಗ ಮ್ಯಾಟ್, ಒಳ್ಳೆ ಯೋಗ ಡ್ರೆಸ್, ಆ ಹುಮ್ಮಸ್ಸೆ ಎಲ್ಲ ಬೇತಿತ್ತು.
ಖಂಡಿತ ಇನ್ನಿತ್ತ ಒಂಜಿ ರೆಕಾರ್ಡ್ ಉಂಟು ಬಂದಾಗ ಬಾಲೆ ಯೋಗದ ಡ್ರೆಸ್ ಎಲ್ಲ ಬಾಡೊಂದು ಮ್ಯಾಟ್ ಎಲ್ಲ ಬತ್ತೊಂದು ಬರ್ತಾರೆ. ಖಂಡಿತ ಬಾತ ಅವೇತ ಆಸಕ್ತಿ ಇಂದು ಕಂಟಿನ್ಯೂ ಮಾಡ್ತೀನಿ ಮೇಡಮ್.
ಅಂಚ ಅಲ್ಲ ಪೇರೆಂಟ್ಸ್ ಅಮ್ಮ ಕಾಲ್ ಮಲ್ಪೇರು ತುಲೆ ಮ್ಯಾಮ್ ಅಲ್ಲಿ ಇಂಚ ಇಂಚ ಯೋಗ ಮ್ಯಾಟ್ ಶಾರ್ಟ್ಸ್ ಪೂರ ಅದಿನ ಬಾರಿ ಖುಷಿಗೆ ಅಲ್ಲಿಗೆ ಯೋಗ ಕ್ಲಾಸ್ ಪರ. ಮತ್ತೆ ಡೈಲಿ ಪ್ರಾಕ್ಟೀಸ್ ಮಲ್ಪ ಮಲ್ಪ ಮಲ್ಪದು ರೆಕಾರ್ಡ್ ಮಲ್ಪರೆ ಈಗಲೇ ಸಾಧ್ಯ. ಈ ಪಿರಿಯಡ್ ದಾಖಲೆ ಇತ್ತೀನಿ BS Harinita Tamil Nadu 15 ನಿಮಿಷ, ಬಟ್ ಮೂಲು 1 hour 2 minute 30 second world record ಮಲ್ಪರೆ ಸಾಧ್ಯ.
1 ಗಂಟೆ 2 ನಿಮಿಷ 30 ಸೆಕೆಂಡ್ ಬಾಲೆದ ರೆಕಾರ್ಡ್ ಆಯಿನಂಚೆ. ಓ ರೆಕಾರ್ಡ್ ಒಂದು ವರ್ಲ್ಡ್ ವೈಡ್?
ಒಂದು ವರ್ಲ್ಡ್ ವೈಡ್ ರೆಕಾರ್ಡ್. ಅವು 1 ಗಂಟೆ 2 ನಿಮಿಷ 26 second.
26 second.
India Book of
India Book of Record nearest nearest ಇತ್ತೀನಿ ಅದೇ. ಖಂಡಿತ ಬಾತೆ ಅಂಡ 1 ಗಂಟೆ 2 ನಿಮಿಷ 30 ಸೆಕೆಂಡ್ ಒಂಜೇ ಬಂಗಿಡ್ ಇಪ್ಪೊಡು ಬಂಡಿ ಖಂಡಿತ ಬಾತ ಒಂಜಿ ಬರೀ ಬಂಗದ ವಿಷಯನೇ. ಅಣ್ಣ ಮೇಡಮ್ ಈರ್ದಾದ ಒಂದು ಪಡ್ತಾರೆ ಬಟ್ ನಮಕ್ ತೂಜನಾಗದೆ ಬಂಡ ಆ ಬಂಗಿ ತೋಜನಾಗ ನಮ್ಮ ಬಂಗಿದ ಫೋಟೋ ಉಂಡೆ ಎಸ್ ತೋಲೆ ನೋಡಿ ಈ ರೀತಿದ ಬಂಗಿದ ಒಂದಿಟ್ಟು ಆ ಒಂಜಿ ರೆಕಾರ್ಡ್ ಆಯ್ನಿ ತೋಲಿ ಒಂದು ಮಾತ ರೆಕಾರ್ಡ್ಸ್ ಆಯ್ನಿ ಅದೇ. ಸರ್ ಬೇತೆ ಬೇತೆ ರೀತಿಯ ಬಾಲ್ಯದ ಸಾಧನೆ ತೂವಲಿ, ಸರ್ಟಿಫಿಕೇಟ್ಸ್ ಮತ್ತು ತೂವಲಿ. ನಮ್ಮ ಬಾಲ್ಯಲ ಐನಿ ದಸನ್ ಬೈದೇರು. ಎಸ್ ಸರ್, ಎಸ್ ಎಸ್ ನಮ್ಮ ತೂವೊಂದುಲ್ಲ ಒಂದೇ ಬಂಗಿಡು ಅದೇ ತೂವಲಿ. ನಮ್ಮ ಒಂದೇ ಬಂಗಿಡು 1 ಗಂಟೆ 2 ನಿಮಿಷ 30 ಸೆಕೆಂಡ್ ಮಲ್ಪೊಡು ಪನ್ಪಿನ ಬಾರಿ ಬಂಗದ ಸಾಧನೆ ಇರ್ತದ ಅನ್ಪರ.
ಅಲ್ಲಿ ಬೊಕ್ಕಲ ಜಾಸ್ತಿ ಟೈಮ್ ದೇತಂದ್ವೆ ಅಲ್ಲ ಬೊಪ್ಪ ಓ ಅಲೆ ಅರೇನ ಮಾನಿ ತೋನೆಗ್ ಪೋಡಿಗೆ ಬಟ್ ಆರೆಗ್ ಜಾಸ್ತಿ ಪೊತ್ತು ಬಾಲೆಗ್ ದಾದ ನಾಪುನಂದು ಬಟ್ ಆರೆ ಅಲ್ಪ ಆ ಪ್ಲೇಸ್ ಇಜ್ಜಿಂಡ ಯಾರ್ ಜಾಸ್ತಿ ನನ್ನಲ್ಲ ಟೈಮ್ ದೇತದ ಅಲ್ಲಿ ಮಲ್ದುವಲ್ ಅಲ್ಲಿ ಧೈರ್ಯ ಇತ್ತು.
ಇರಿಗೆ ಎಂಚ ಇತ್ತಂದು ಆ 1 ಗಂಟೆ 2 ನಿಮಿಷ 30 ಸೆಕೆಂಡ್ ಮಲ್ಪುನಾಗ ಈ ದಯಬಂಡ ಪಪ್ಪಗ ಪೋಡಿಗೆ ಅಂಡಿಗೆ ಬಾಲೆಗೆ ಎಂಚಾಂಡ ಇರಿಗೆ ಎಂಚಾಂಡ್ ಪೋಡಿಗೆ ಅಂಡೆ ಅದು ನಲ್ಲ ಮಲ್ಪೋಲಿ ನಲ್ಲ ಒಂಜಿ ಅರ್ಧ ಗಂಟೆ ಮಲ್ಪೋಲಿ ಪನ್ಪಿನ ಧೈರ್ಯ ಇತ್ತಂದೆ. ಏತ್ ಏತ್ ಪೊರ್ತು ನಲ್ಲ ಮಲ್ತೋಲಿ ಇರಿಗೆ?
ಜಾಸ್ತಿ ಮಲ್ದುವೆ.
ಜಾಸ್ತಿ ಮಲ್ತುವಾರು. ಎಸ್ ಇತ್ತೆ ಈ ಬಾಲೆಗ್ ಒಂದೇ ಬಂಗಿಡು ಮಲ್ಪೋಡು ಪನ್ಪಿನ ದಯಮಂಡ ಈ ಬಂಗಿ ಆವುಡು ಪನ್ಪಿನ ಅಂಚಿನ ಆಲೋಚನೆ.
ಚೆಕ್ ಮಲ್ಪ ಅವೇನು ಓ ಬಂಗಿಡ ಅಲ್ಲಿ ಜಾಸ್ತಿ ಪೊರ್ತು ಉಂತುವಲಂದು ಐಟ್ ಎಂಕು ಗೊತ್ತಾಪುಂಡು. ಅಂಚ ಅವೇ ಬಂಗಿಡಿ ಯಾರು ಪ್ರಾಕ್ಟೀಸ್ ಮಲ್ಪವೆ. ಆ ಪಿರದ ರೆಕಾರ್ಡ್ ಏತಿಪ್ಪುಂಡು how 15 ನಿಮಿಷ ಉದೇರ್ ಜಾಸ್ತಿ ಮಲ್ಪುವಲಂದು ಧೈರ್ಯ.
ಧೈರ್ಯ. ಏಸಲ ಪ್ರಾಕ್ಟೀಸ್ ಮಾಡ್ತಾರೆ?
ಮಸ್ತ್ ಸರಿ, 1 ಇಯರ್ ಫುಲ್.
ಅಂದೆ.
ಕಂಟಿನ್ಯೂ.
ಓಕೆ, ಈ ಪ್ರಾಕ್ಟೀಸ್ ಮನ್ಪಿನ ಟೈಮ್ ಏರಿಗೆ ಟೆನ್ಷನ್ ಅವನಿತ್ತನೆ ಇಂಚಿನ ಮೇಡಮ್ ಏತ್ ಪೊರ್ತುಂದೇ ಮಲ್ಪು ನಿಂದು ಇಜ್ಜಿ ಧೈರ್ಯ ಐತಿನಿ ಮಲ್ಪೋಲಿ ಇಂದೆ. ಇದೀಗ ಈ ಒಂಜಿ ಇಂಚಿನ ಮಾತ್ರ ರೆಕಾರ್ಡ್ ದೆತೊನ್ನಾಗ ಎಂಚ ಅಂಡ್ ಖುಷಿ ಇರೇಗ ಅಕ್ಲಿ ದಾದಾ ಡೈಲಾಗ್ ಪೂರ ಬಂದು ಅಪ್ರಿಷಿಯೇಟ್ ಬಂದರು ದಾದಾ ಇಂಗ್ಲೀಷ್ ಬಂದಿರು?
ಸಿಸ್ಟರ್ ಪೂರ.
ಪೂರ ಖುಷಿ and good luck, all the best ಪೂರ ಪಂಡ್ಯಾರ ಕಂಗ್ರಾಚುಲೇಷನ್ ಮಾತ. ಎಸ್ ಸರ್, ಇತ್ತೆ ರೆಕಾರ್ಡ್ಸ್ ನಮಗೆ ತೊಯ್ಪ ಹೊಡಿತೆ India books of records the record. Okay, yes sir, ನಮ್ಮ ತೂವಲಿ largest duration to hold ಕಪೋತಾಸನ. ಕಪೋತಾಸನ ಬಂದು ಯೋಗ ಈ ಆಸನ.
ಪಾರಿವಾಳದ ಭಂಗಿ.
ಪಾರಿವಾಳದ ಭಂಗಿ. Okay, yoga pose by a child. A child ಬಂದು ಎಲ್ಲಿಯ ಬಾಲೆ ಈ ಕಪೋತಾಸನ ಪನ್ಪಿನ ಇನ್ನು ಬರಿ ಮಲ್ಲ ಪೊರ್ತುಡು ಮಲ್ತಿನಂಚಿನ ವಿಶೇಷವಾದ. Yes, India Book of Records 2025. Yes, ಬಾರಿ ಪೊರ್ಲುದ ಐತೊಟ್ಟಿಗೆ ಒಂದು ಈ ಬೆಲ್ಲಿಯ ಬಾಲೆಗೆ ದೆರ್ಪು ಲೆಕ್ಕ ಇದ್ದು ಭಾರಿ ವೆಯ್ಟ್ಲ ಇಪ್ಪುಂಡು ಅತ್ತ ಬಾಲೆ ಭಾರಿ ವೆಯ್ಟ್ ಉಂಡು. ಮುಂದೊಂದು ದೆತ್ತೊನ್ನಾಗಿ ಈರೆಗಾಯಿನಂಚಿನ ಫೀಲ್ ಎಂತ ಮಸ್ತ್ ಖುಷಿ ಅಂಡ್ ಬಾರಿ. ನಾನು ಸೊ ಮೇಡಮ್ ಒಂದು ಮಲ್ಪೊಡು ನಾನು ದಯಪಂಡಿತೆ ನೆಕ್ಸ್ಟ್ ಮಲ್ಲ ಇಪ್ಪುನಿ ಅದೇ ನಮ್ಮ ವರ್ಲ್ಡ್ ರೆಕಾರ್ಡ್ ಆಯ್ನಂಚಿನ ಇಪ್ಪುನಿ. ಈ ರೆಕಾರ್ಡ್ ಮಲ್ಪೊಡು ಅಂಡ ಐಕಿಪ್ಪಿನಂಚಿನ ರೂಲ್ಸ್ ಅಂಡ್ ರೆಗ್ಯುಲೇಷನ್, ಐಕಿಪ್ಪಿನ ಫಾರ್ಮೆಟ್ಸ್?
ಮಸ್ತ್ ರೂಲ್ಸ್ ಉಂಡೈಟ್. ಅವು ಮಸ್ತ್ ಚೆಕ್ ಮನ್ಪೇರು ಟೀಮ್ ದಕುಲು. ರೆಕಾರ್ಡ್ ಮನ್ಪನಗ್ಲಂಚಿನೆ ನಮ್ಮ ಅವು ನಿಜ ವಿಡಿಯೋನ ಅತ್ ಅಕುಲು ಎಡಿಟ್ ಮಂತಿದೇರ ಅವಲ ತೂಪೇರು. ಅಂಚ ಲಾಸ್ಟ್ ಯಾನೊಂಜಿ 15 ನಿಮಿಷ ಕಡೆ ಬುಡ್ನೆ ಎಂಗ್ ಎಂಗ್ ರಿಜೆಕ್ಟ್ ಆಗ್ದಿತ್ತು. ಬೊಕ್ಕ ಯಾನ್ 30 ಮಿನಿಟ್ ಮಲ್ತೀನಿ. ಯಾನೇ India Book of Record holder. ಆ ಕಷ್ಟದಾದ ಅಂದ್ ಗೊತ್ತು. ಒಂಜಿ ಆಸನಡ್ ಒಂಜಿ ನಿಮಿಷ ಉಂತೊಲಿ ಏರಾಂಡಲ, ಬಟ್ ಒನ್ ಅವರ್ ಉಂತುನ ಮಸ್ತ್ ಕಷ್ಟ. ಐಕ್ ಮಸ್ತ್ ಪ್ರಾಕ್ಟೀಸ್ ಬೋರ್ಡು.
ಪ್ರಾಕ್ಟೀಸ್.
ತೂಪುನಗಲಿಗೆ ಹಾ ಮಸ್ತ್ ಈಸಿ ಅಂತ ತೋಜುಂಡು, ಬಟ್ ಮಸ್ತ್ ಕಷ್ಟ ಉಂಟು.
ಇತ್ತೆ ನನೊಂಜಿಪಿನ ಮಲ್ಲ WORLD WIDE BOOKS OF RECORD ಒಂದೇ ವಿಶ್ವ ದಾಖಲೆ ಅಂದ. ಈ ವಿಶ್ವ ದಾಖಲೆ ಮಂತಿನಂಚಿನ ಈ ಸರ್ಟಿಫಿಕೇಟ್ಸ್ ನಮ್ಮ ತೂವಲಿ. ಎಸ್, ಬರಿ ಮಲ್ಲ ಸರ್ಟಿಫಿಕೇಟ್ ನಮ್ಮ ತೂವೊಂದುಲ್ಲ. ಬರಿ ಪುರ್ಲುಡು ಈ ಸರ್ಟಿಫಿಕೇಟ್ನ ಯೋಚನೆ ಮಂತಿರು. WORLD WIDE BOOK OF RECORDS ಬಾರಿ ಪೊರ್ಲುಡು ಉಂಟು. ಎಸ್, ಒಂದು ತೊಟ್ಟಿಗೂ ಮೆಡಲ್ಸ್ ಮಾತ.
ಮೆಡಲ್ಸ್.
ಓಕೆ.
ಬೊಕ್ಕ ಒಂದು ಶೀಲ್ಡ್ ಬರ.
ಶೀಲ್ಡ್ ಮಾತ ನಮ್ಮ ಕೊರ್ಪಿನಿ. ಎಸ್, ನಮ್ಮ ತೂವೊಂದುಲ್ಲ. ಇದು ಮಲ್ಲ ಸರ್ಟಿಫಿಕೇಟ್ ತಿಕ್ಕೊಡು ಅಂಡ, ಇದು ಮಲ್ಲ ರೀತಿ ವ್ಯವಸ್ಥೆ ಆವಡು ಅಂಡ ಖಂಡಿತವಾದ ಐಟ ಬಿರ ಐಪಿನಂಚಿನ ವ್ಯಕ್ತಿ ನಮ್ಮ ಕವಿತಕ್ಕ. ಎಸ್, ಈ ಒಂಜಿ WORLD WIDE BOOKS OF RECORDS ಮನ್ಪೊಡು ನಾಣ ಮೇಡಮ್, ಎಂಚುಂಡು ಫಾರ್ಮೆಟ್ಸ್, ಎಂಚುಂಡು ರೆಗ್ಯುಲೇಷನ್?
ಅವಲ ಮಸ್ತ್ ಕಷ್ಟ ಉಂಡು, ಬಟ್ ಸಪೋರ್ಟ್ ಮಲ್ಪೇರು. ಎನ್ಕಲ್ನ ಪೀರಾಡಿ ಚಂದ್ರಶೇಖರ್ ರೈ ಸೂರಿಕ್ ಮೇರ್ ಅರು ಈಜುಕೊಳತ ನಿರ್ವಾಹಕ. ಬೊಕ್ಕ ರಮೇಶ್ ಬಿಜಯ್ ಅರು ಈಜುಕೊಳದ ಮ್ಯಾನೇಜರ್ ಆದುಲ್ಲೇರು. ಅಕುಲು ಪೂರ ಸಪೋರ್ಟ್ ಮಲ್ಪೇರು. ದಯಪಂಡ ಎಂಕುಲು ರೆಕಾರ್ಡ್ ಮಲ್ತನಗಲಿಗೆ ಎಂಕ್ಲೆ ಗೊತ್ತು ಏತ್ ಆರು ನೀರುಡು ಮಲ್ತೇರು, ಎಂಕುಲು ಯೋಗಡ್ ಮಲ್ತಂದಿಲ್ಲ. ಮಾತಿರ್ಲೆ ಎಂಕ್ಲೆಗ್ ಬೆರಿತ ಪೀರಾಡಿ ಎಂಕ್ಲೆ ಸಹಾಯ ಮಲ್ಪೇರು, ಐಕ್ ಸಪೋರ್ಟ್ ಮಲ್ಪೇರು.
ಓಕೆ, ಎಸ್, ಈ ರೆಕಾರ್ಡ್ಸ್ ಪೂರ ಮಲ್ಪೊಡು ಅನ್ನಾಗ ಖಂಡಿತವಾದ ಒಂಜಿ ಶ್ರಮ ಇಪ್ಪುಂಡು. ಎಸ್, ಏತ್ ಜೋಕ್ಲಿಗೆ ಇಂಚಿನ ರೆಕಾರ್ಡ್ಸ್ ಮಂತ್ ಕೊಡ್ತಾರೆ?
ಎನ್ನ ನಾಲ್ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಆನ್ ಜೋಕಲ್ನ, ಒಂಜಿ ವರ್ಲ್ಡ್ ರೆಕಾರ್ಡ್ ಆನ್. ಎನ್ನ ಗುರಿ 10 ಜೋಕ್ಲೆಗ್ ಆಂಡಲ ಯಾ ನಾವೇನು ಕೊನವಡಂದುಲ್ಲೆ. ದಾಯಿ ಪಂಡ
ನಮ್ಮ ಕುಡ್ಲಾಡ್ ಪಜ್ಜನನ ಕುಲ್ಲಾದು ಮಲ್ಪುಗ.
ಕಷ್ಟ ಉಂಡು. ಅವು ಆ ಟೈಮ್ ಮಸ್ತ್ ಟೆನ್ಷನ್ ಆಪುಂಡು, ಅವು ಬರ್ಪುಂಡ ಇಜ್ಜ. ದಾಯಿ ಪಂಡ ಆಸನಸ್ ಕೂಡ ಜಾಸ್ತಿ ಮಲ್ಪುಡತ. ಅಂಚಪುರ ನಮ್ಮ ಮುಂದುವರಿಸೋಡ ಆಪುಂಡು.
ಮುಂದುವರಿಸೋಡು ಪ್ರಯತ್ನ ಓ ಮಾತ ಆಸನ ಮನ್ಪರ ಬಾಲೆ?
ಪ್ರಯತ್ನ ಪಡುಗೊಡೋಣ.
ಚಕ್ರಾಸನ.
ಚಕ್ರಾಸನ ಮನ್ಪರ.
ಪದ್ಮಾಸನ.
ಪದ್ಮಾಸನ ಮನ್ಪರ.
ಪಶ್ಚಿಮೋತ್ತಾನಾಸನ, ಭೂಮಾಸನ,
ಭೂಮಾಸನ, ಶಲಭಾಸನ,
ಭೂಮಾಸನ, ಓಕೆ, ಈರೆಗೆ ಈಸಿ ಆಪಿನವು?
ಸಲಭಾಸನ. ಈಸಿ ಆಪುನ ಕಪಟಾನ.
ಒಂದೇ ಆಸನ ಇದು ವರ್ಲ್ಡ್ ವೈಡ್ ರೆಕಾರ್ಡ್ಸ್ ದೇತೊನ್ನೆ ಇಪ್ಪು ಅಥವಾ ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ ಆಯ್ನ ಇಪ್ಪು, ಅವೇ ಇರೆಗೆ ಈಸಿ ಆಪಿನಿ the easy they easy and
daily practice ಮಾಡಿ.
ಓಕೆ, ಏತ್ ಪೊರ್ತು ಪ್ರಾಕ್ಟೀಸ್ ಮನ್ಪರ್ ಬಾಲೆ?
20 minutes.
Okay, daily 20 minutes practice ಮನ್ಪರ್. ಕಾಂಟದ ಪೊರ್ತು ಮನ್ಪರ ಅಥವಾ ಬೈಯದ ಪೊರ್ತು ಮನ್ಪರ? ಮಾರ್ನಿಂಗ್ ಆಲ್ವೇಸ್ ಮಾರ್ನಿಂಗ್ ಏಪಲ ಏನ ಪ್ರಾಕ್ಟೀಸ್ ಇಪ್ಪುಂಡು. ಇದು ಸ್ಕೂಲ್ ಎಂಚ ಇಪ್ಪುಂಡು ಇರೆಗ್ ಆಯ್ತಾ ಟೀಚಿಂಗ್? ಎಂಚ ಕೊರ್ಪೇರು ಟೀಚಿಂಗ್? ಇದು ಮೇಡಮೇ ಕೊರ್ಪಿನಿ ಅದೇ ಎಂಚ ಕೊರ್ಪೇರು ವಾರ ರೀತಿ ಪಂಡ ಕ್ಲಾಸ್ ವೈಸ್ ಆದಿಪ್ಪುಂಡ ಅಥವಾ?
ಕ್ಲಾಸ್ ವೈಸ್, ಕ್ಲಾಸ್ ವೈಸ್ ಇಪ್ಪುಂಡು. ಕ್ಲಾಸ್ ವೈಸ್ ಅಲ್ಲಿ ಸಪರೇಟ್ ದೀಪೆ ಯಾನ್ ಪ್ರಾಕ್ಟೀಸ್ ಮಲ್ಪಲ ಯಾನ್ ತೂವೋದಿಪ್ಪೆ ಅಲ್ಲಿ ತೂವೋದಿಪ್ಪೆ. ಎಕ್ಸ್ಟ್ರಾ ಬೊಕ್ಕ ಕೂಡ ಎಂಕ್ಲು ಪ್ರಾಕ್ಟೀಸ್ ಕೊರೋದಿಪ್ಪ. ಇಂಚಿನ ಕ್ಲಾಸ್ ಅನ್ನಾಗ ಅಲ್ಲಿಗೆ ಈ ಪ್ರಾಕ್ಟೀಸ್ ಎಲ್ಲ ಮಲ್ಪೊಂದಿಪ್ಪ ಟೈಮ್ ದೀದು.
ಓಕೆ, ಇತ್ತೆ ಕಪೋತಾಸನ ಇರು ವರ್ಲ್ಡ್ ವೈಡ್ ರೆಕಾರ್ಡ್ ಪೂರ ಮಂತಾರೆ, ಬೇತೆ ಆಸನಟ್ಲ ಮನ್ಪೊಡು ಮನ್ಪಿನ ಆಸೆ ಉಂಡು ಇರಿಗೆ? ಉಂಡು. ಹೂ ವೈಟ್ ಮನ್ಪಡ ಬಾಲೆ, ವೈಟ್ ಮನ್ಪೊಲಿ ದಯವಿಟ್ಟು ಮಸ್ತ್ ಆಸನ ಪೂರ ಬಂಡರ್ ನನೊಂಜೇಟು ರೆಕಾರ್ಡ್ ಮನ್ಪೊಡು ಒಂದು ದಯಮಂಡ ಮೇಡಮ್ ಗೊತ್ತುಂಡು ವೈಟ್ ಏತ್ ಟೈಮ್ ಏ ರೆಕಾರ್ಡ್ ಮಂತೇರು ಆಯ್ನ ಆ ಶರಣ್ಯ ಎಂಚ ಬೀಟ್ ಮನ್ಪೊಲಿ ಪನ್ಪಿನಾರೆ ಗೊತ್ತಿಪ್ಪುಂಡು. ಅಂಚಾತ್ ಓ ಮಲ್ಪೊಲಿ ಇರಿಗೆ ಐಕ್ ಮೇಡಮ್ ವ್ಯವಸ್ಥೆ ಮಲ್ಪೇರಿ ಇರಿಗೆ ಓ ಮಲ್ಪೊಲಿ?
ಚಕ್ರಾಸನ.
ಚಕ್ರಾಸನ ಮೇಡಮ್ ತುಲೆ ಚಕ್ರಾಸನಕ್ಕೆ ಬಾಲೆ ರೆಡಿ ಆತೀರು. ಈ ರೆಕಾರ್ಡ್ಸ್ ಕನಪಿನಂಚಿನ ವ್ಯವಸ್ಥೆ ನೀರು ಮಲ್ಪಡ ಆಪುಂಡು. ಎಸ್ ಎಂಚ ಮಲ್ಪೊಲಿ
ಅವು ಮನ್ಪೊಲಿ, ಅವು ತೂ ಓಡಿತ್ತೆ ಅಲ್ಲಿ ಅಲ್ಲಿ ಏತ್ ಪ್ರಾಕ್ಟೀಸ್ ಮನ್ಪು ಅಲ್ಲಿ.
ಓಕೆ,
ತೂದು ದುಂಬರಿ.
ದುಂಬರಿಯೋಡು. ಎಸ್ ಮೆಡಲ್ ಬಾರಿ ಮಲ್ಲ ಉಂಡು ಬಾಲೆ. ಎಂಚ ಖುಷಿ ಆಪುಣ ಬಾರ ಆಪುಂಡು ವೇಟ್ ಆಪುಣ? ಬಾರ ಆಪುಜಿ. ವರ ದೆರ್ತು ತೊಯ್ಪಾಲೆ ಈರ್ನ ಸಾಧನೆ. ಎಸ್ ತುಲೆ ತುಲೆ ಒಂದು ಬಾಲೆದ ವಿಶಿಷ್ಟವಾಯಿನಂಚಿನ ಸಾಧನೆ. ಸೊ ತೂವಲಿ ನಮ್ಮ ಕೈ ಡಿಪ್ಪುನಂಚಿನ ಬಾಲೆದ ರಡ್ಡು ರೀತಿದ ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ಸ್ ಇಪ್ಪು, ಐತೊಟ್ಟಿಗೆ ವಿಶಿಷ್ಟವಾಯಿನಂಚಿನ world wide books of records ರಡ್ಡು ಮೆಡಲ್ ಬಾಲೆ ಪತ್ತೊಂದು ಆ ಒಂಜಿ ಖುಷಿ ಕ್ಷಣ ತೂಯರೆ ಸಾಧ್ಯ ಇಪ್ಪುನಂಚಿನ ಒಂಜಿ ವಿಶಿಷ್ಟ ಒಂದು ಕ್ಷಣ. ಎಸ್ ಈ ರೆಕಾರ್ಡ್ಸ್ ಮಾತ ಪತೊಂಡರ್ತ ಇಲ್ಲಲ್ದಾದ ಬಂಡೇರ ಅಮ್ಮ?
ಮಸ್ತ್ ಖುಷಿ ಅಂದ.
ಖುಷಿ ಆಯ್ತು. ಅಮ್ಮ ದಾದ ಮಂತೊಂಡ್ಲೇರು?
ಅಮ್ಮ ಬ್ಯಾಂಕ್.
Bank employee. Papa ದಾದ ಮನ್ಪಿನಿ?
ಫಾರಿನ್.
ಫಾರಿನ್ ಇಪ್ಪುನಿ. ಎಸ್ ಈ ರೆಕಾರ್ಡ್ಸ್ ದೆತ್ತೊನ್ನಾಗ ಪಪ್ಪ ಅಮ್ಮ ಬತ್ತಿದ್ದಾರೆ?
ಪಪ್ಪ ಫಾರಿನ್.
ಫಾರಿನ್ ಇಪ್ಪುನಿ. ಎಸ್ ಇತ್ತೆ ರೆಕಾರ್ಡ್ಸ್ ದೆತ್ತೊನ್ನಾಗ ಈ ಒಂದು ಸರ್ಟಿಫಿಕೇಟ್ ಮಾತ್ರ
ಆರು ರೆಕಾರ್ಡ್ ಆಲ್ರೆಡಿ ಸರ್ನ ಕೈಟ್ ಬತ್ತನು, ಆ ಎನ್ನ ಕೈಟೇ ದೇತೋನುಡು ಅಂದದ್ದು ಕಾತೊಂದಿತ್ತಲ್ಲ ಅಲ್ಲಿಗೆ ಇಜ್ಜಿ ಅಂಕ ಬೇತಕಲ್ಲ ಕೈಟ್ ದೇತೋನು ಇಜ್ಜಿ ಎನ್ನ ಕೈಟೇ ದೇತೋನುಡು ಅಂದ್ ಖುಷಿ ಅಂಡ ಅಲ್ಲಿಗೆ ಮಸ್ತ್.
ಎಸ್ ಇತ್ತೆ ಆ ಪೊಪ್ಪಾಗ ಇರ್ ಪಂಡರ್ ಆ ಟೈಮ್ ಬಾರಿ ಆ ಪೋಟಿಗೆ ಅಂಡ್ ಯಾರು ಉಂತಾಗ ಬಂದರು ಈ ರೆಕಾರ್ಡ್ಸ್ ಬಂದಾಗ ಆರ್ನ ರಿಯಾಕ್ಟ್ ಇರೇ ಫೋನ್ ಮಂತ್ ಬಂದ
ಫುಲ್ 2 ಮಂತ್ ರೆಕಾರ್ಡ್ ಬರ್ರ ಮುಟ್ಟಲೆ ಎಂಕ್ ಕಾಲ್ ಆರು ಫಾರಿನ್ ಪೋತೇರಾರು ಮಸ್ತ್ ಕಾಲ್ ಎಂಕ್ ಇಜ್ಜಿ ಮ್ಯಾಮು ಹಾಲೆಗ್ ಕೂಡ ವರ್ಲ್ಡ್ ರೆಕಾರ್ಡ್ ಮಲ್ಪಗ ಅಂಚ ಆ ಪೇರೆಂಟ್ಸ್ ಸಪೋರ್ಟ್ ತೂದುಂಡತೆ ಎಂಕ್ ನನ್ನಲ್ಲ ಅಚೀವ್ಮೆಂಟ್ ಬಾಲೆಗ್ ಮಲ್ಪೋಡಂದು ಆ ತರ ಏನು ಮುಂದುವರೆ.
ಮುಂದುವರಿಯರು. ಎಸ್, ಇತ್ತ ಈಗ್ಲ ಇತ್ತ ಬೇತೆ ಜೋಕ್ಲೆ ಮಾತ ಇತ್ತ ಪಂಡರ್ ನಲ್ಲ ಒಂಜಿ 10 ಜೋಕ್ಲೆಗ್ ರೆಕಾರ್ಡ್ಸ್ ಕನ್ನೋಡು ಒಂದು ವಾ ವಾ ಅಂಗಿಡು.
ಅವು ಗೊತ್ತು ಅವು ಜೋಕಲ್ಲ ಬಂಗಿ ತೂವೋಡು.
ಇದು ಸೆಟ್ ಮಂತೊಂದುಲ್ಲ.
ಸೆಟ್ ಮಲ್ತೊಂದುಲ್ಲ. ಇತ್ತೆ already India Book of World Record ರಡ್ಡು ಜನ ಪ್ರಾಕ್ಟೀಸ್ ಮಲ್ತೊಂದುಲ್ಲೇರು ಜೋಕುಲು. ಎನ್ನ ಅವು ಬಾಲೆಲ್ಲ ಎಲ್ಲೇ ಬಾಲೆಲ್ಲ ಏನು ಪ್ರಾಕ್ಟೀಸ್ ಕೊರೊಂದುಲ್ಲ ಇತ್ತೆ. ಅವು ತೂಕದ ನಂದು ಇತ್ತೆ ಪಂಡ್ರೆಗ್ ಆಪುಜಿ. ಅವು ರೆಕಾರ್ಡ್ ಆಗುಲು ಪ್ರಾಕ್ಟೀಸ್ ಮಲ್ತನ ಮಾತ್ರ. ಒಟ್ಟು ಟೋಟಲ್ 5 ರೆಕಾರ್ಡ್ ದಕ್ಷಿಣ ಕನ್ನಡ ನಮ್ಮ ಕೊನತ ಅವು ಖುಷಿ ಹೆಮ್ಮೆ.
ಎಸ್ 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 ಇತ್ತೆ ಈ ಬಾಲ್ಯದ ವಿಷಯ ಪನ್ಪಿನಂದಾಂಡ ಇತ್ತೆ ಕಲಿಕೆ ಇಪ್ಪು ಐತೊಟ್ಟಿಗೆ ಇಂಚಿನ ಸಾಧನೆ ಇಪ್ಪು ರಡ್ಡೆ ಇಲ್ಲ ಪನ್ಪಿನಾಂಡ ಇಂಚ?
ಅಲ್ಲಿ ಮಸ್ತ್ ಹುಷಾರುಲ್ಲ ಕಲ್ಪರೆಗ್ಲ. ಬೊಕ ಯೋಗ ಮಲ್ತನ ಜೋಕ್ಲೆಗ್ ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಶಕ್ತಿ ಇತ್ತೆದ ಜೋಕ್ಲೆನ ಗೊತ್ತುಂಡು. ಬಾಡಿ ತೂವನಗಡೆ ಗೊತ್ತಾಂಡು ಅಗುಲ ಡೆಲಿಕೇಟ್ ಬಾಡಿ ದುಂಬುದಲ ಕತ್ ಎಂಕುಲು ಎಲ್ಲಿಯಪ್ಪನಗೆ ಎಂಚತ್ ಅಂಚತ್. ಈ ತರ ಜೋಕ್ಲೆಗೆ ಯೋಗ ಅಭ್ಯಾಸ ಮಲ್ತದ ಜೋಕ್ಲೆಗ್ ಆರೋಗ್ಯ ಕೂಡ ವರ್ಧಿಸುಡು, ಕಾನ್ಸಂಟ್ರೇಷನ್ ಕೂಡ ಜಾಸ್ತಿ ಆಪುಂಡು.
ಓಕೆ, ಎಸ್, ನಮ್ಮ ಬಾಳೆನ ನಮ್ಮ ತೂವೊಂದಿಪ್ಪ ಬಾರಿ ಖುಷಿ ಆಪುಂಡು. ಬಂಡ ಪ್ರತಿಯೊಂಜಿ ಕ್ಷಣಟ್ಲ ಆ ಡ್ರೆಸ್ ಕೋಡ್ ಅದೇ ಈ ಡ್ರೆಸ್ ಕೋಡ್ ಇದೇ ಬಂದು ಎಕಡೆ ಬೇರೆ ಬನ್ನಗನೆ ಆತೆ ಯೋಗದ ಡ್ರೆಸ್ ಕೋಡ್ ಪಾಡ್ದಿತ್ತಾರೆ, ಮ್ಯಾಟ್ ಪಾಡ್ದಿತ್ತಾರೆ. ಇದೀಗ ಆ ಡ್ರೆಸ್ ಕೋಡು ಐತೊಟ್ಟಿಗೆ ಮ್ಯಾಟ್ ಒಂದು ಬಗೆಡಿಪ್ಪು ನಂಚಿನ ಪ್ರೀತಿ ಎಂಚ ದಯಪಂಡ ಮೇಡಮ್ ಬಂಡೇರು ಓಲ್ ಪೋಪಿನ ನನ್ನ ಪತನ ಪೋಪಾರ ಅಂದ್ ಐತ ಮಿತ್ತೊಂದು ಯೋಗ ಮಲ್ಪಿನ ಬಂಡ ಈರೆಗ್ ವಾ ರೀತಿಯ ಫೀಲ್ ಆಪುಂಡು, ವಾ ರೀತಿಯ ಒಂಜಿ ಖುಷಿ ಆಪುಂಡು ಒಂದು ಎಂಚ ಆಪುಂಡು ಇರೆಗ್ ಮೈಂಡ್ ಫ್ರೆಶ್ ಆಪಿನಿ ಎಂಚ ಮಾತ ತೋಜುಂಡೆ?
ಹ್ಯಾಪಿ.
ಹ್ಯಾಪಿ ಆದಿಪ್ಪರ್. ಎಸ್, ಈ ಯೋಗ ಪನ್ಪಿನ ದಯಪಂಡ ವಿನಿ ವಿಶಿಷ್ಟವಾಯಿನಂಚಿನ ದಿನ ವಿಶ್ವ ಯೋಗ ದಿನಾಚರಣೆ. ನಮ್ಮ ಇತ್ತದ ಪ್ರಧಾನಿಲು ಐನ ವಿಶ್ವ ಯೋಗ ದಿನ ಆದ ಐನ ಆಚರಣೆ ಮಲ್ಪಡು ಬಂದ ವಿಶಿಷ್ಟವಾಯಿನಂಚಿನ ಈ ದಿನ ನಮಕ್ ವಿಶಿಷ್ಟವಾದ ತಿಕ್ಕಂಡು ನರೇಂದ್ರ ಮೋದಿಲು ಕಂತಿನಂಚಿನ ವಿಶ್ವ ಯೋಗ ದಿನಾಚರಣೆದ ಈ ದಿನಟ್ ಯೋಗ ಟೀಚರ್ನ ಪಾತೆರ.
ಯಾನ್ ಎಲ್ಲೇ ಪ್ರಯತ್ನ ಯೋಗ ಮಲ್ತೊಂದಿತ್ತೆ. ಎನ್ನ ಪೊಪ್ಪ ಕಲ್ಪೈನಿ ಪನ್ಪುನ ಎನ್ನ ಪೊಪ್ಪ ಫಸ್ಟ್ the ಗುರು. ಇರೋ ವರ್ಷದಿಂಚಿ ಯಾನ್ ಜೋಕ್ಲೆ ಕಲ್ಪೊಂದಿಲ್ಲ. ಬಟ್ ಯೋಗಕ್ಕೊಂಜಿ ದಿನ ಪನ್ಪುನ ಒಂಜಿ ಇತ್ತುಜಿ. ನರೇಂದ್ರ ಮೋದಿಜಿ ಬತ್ತೇಡ್ಬೊಕ್ಕ ಈ 11 ವರ್ಷಡ್ ಈ ದಿನ ಜೂನ್ 21 ದಿನ ದಿನತಾನಿ ಸಾವಿರಾರು ಲಕ್ಷ ಜನ ಯೋಗ ಮಲ್ಪುನ ತೋರ್ದು ಇತ್ತ ಮಸ್ತ್ ಖುಷಿ ಆಪುಂಡು.
ನನಲ ಈ ಒಂದು ಜೋಕ್ಲೆಗಾವಡು ಪ್ರತಿ ಜನಕುಲ ಯೋಗ ಪ್ರಾಕ್ಟೀಸ್ ಮನ್ಪುಲೆ, ಆರೋಗ್ಯದ ದೃಷ್ಟಿಡನಲ ಮಲ್ಪುಲೆ ಅಂದು.
ಓಕೆ, ಇದು ಈ ಯೋಗದ ನಮ್ಮ ರಡ್ಡ್ ರೆಕಾರ್ಡ್ಸ್ ಉಂಡತೆ. ಇದು first record India Books of Records ಉಂಡತೆ. ಏ ಪಾಂಡವ್?
April 10 India Book of Record ಆಯ್ನಿ. ಮೇ 14 ತಾರೀಕು ದಿನ ವರ್ಲ್ಡ್ ಬುಕ್ ರೆಕಾರ್ಡ್ ಆಯ್ನಿ.
ಇದು ಏಪ್ರಿಲ್ 10ಗಾಯಿನಿ ಬತ್ತಿನೇಪ ಇರೆಗ್ ಗೊತ್ತಾಯಿನೇಪ ಆತನು?
ಅವಾಕುಲು ಪನ್ಪೇರು ಇಂಚಿಂಚ ನಿಗಲ ಬ್ರೇಕ್ ಒಂದಾತನ ಎಂಕ್ಲೆ ಮೆಸೇಜ್ ಬರೋದಿಪ್ಪುಂಡು. ಆ ಮೆಸೇಜ್
ಏ ದಿನ ಬುಕ್ ಇರೆ ಗೊತ್ತಾಂಡ?
ಸಾಧಾರಣ ಒಂಜಿ ಒಂಜಿ ತಿಂಗಳು ಎಂಕ್ಲೆ ಬೋರ್ಡ್ ಆಪುಂಡು. ಐಕ್ ಮಸ್ತ್ ಕೆಲಸ ಉಂಡು. ತೂವೊಂದಿಪ್ಪೊಡು, ನಮ್ಮ ಮೊಬೈಲ್ ತೂವೊಂದಿಪ್ಪೊಡು ಆಪುಂಡು. ಟೀಮ್ ಏನ ಪನ್ಪೇರು ಅವು ಮತ್ತೆ ಮೆಸೇಜ್ ಬರೋಂದಿಪ್ಪುಂಡು. ಬಟ್ ಎಂಕ್ಲೆ ಪ್ರೂಫ್ ತಿಕ್ಕುಂಡು. ಗೂಗಲ್ ಪೋದು ಸರ್ಚ್ ಮಲ್ತನ ನಮ್ಮ ಪುದರ್ ಐಟ್ ಬರ್ಪುಂಡು. ಅಕುಲು ಕೂಡ್ಲೆ ಪಾಡ್ವೇರು ಅಕುಲು. ಸಾಮಾನ್ಯವಾದ ಐಟ್ ಪುರ ಡೋಂಗಿ ಪುರ ನಾಲೆಜ್ ರೆಕಾರ್ಡೆಡ್ ಪುರ.
ಓಕೆ ಓಕೆ ಎಸ್ ಸರ್, ಏರ್ನ ಫ್ರೆಂಡ್ಸ್ ನಕಲ್ ದಾದ ಬಂಡೀರು?
ಫ್ರೆಂಡ್ಸ್ ನಕಲೆಗ್ ಮಸ್ತ್ ಖುಷಿ.
ಮಸ್ತ್ ಖುಷಿ. ದಾದ ಬಂಡೀರು ಎಂಚಿನ ನಿನ್ನ ಸಾಧನೆಯ ಗ್ರೇಟ್ ಯಾ ಅಂಚ ಮತ್ತೆ ಬಂಡಿರ?
ಹಾ.
ದಾದ ಬಂಡೀರು? ಆಕಲ್ ಪಂಡಿನ ಡೈಲಾಗ್ನೇ ಬರ್ಲಿ.
ಅಕಲ್ ಬಂದೇರು ಈ ಅಂಚ ಮಂತೀನಿ ಬೊಕ್ಕ.
ದಾದ ಬಂಡೀರ ಎಂಚ ಮಂತಿನ ದಾದ ಬಂಡೀರು?
ಯಾನ್ ಪಂಡೆ ಡೈಲಿ ಮಾಡ್ತಾರೆ.
ಪ್ರಾಕ್ಟೀಸ್ ಮಂತಿನ ಮಲ್ತೆ ಅಂತ ಬುಕ್ಕ ದಾದ ಕೇಂಡಿರು ಬಿರ?
ಬೊಕ್ಕ
ಮತ್ತೆ ಆಲ್ the best ಬರ ಬಂಡೀರ? ಆಲ್ the best ಬರ ಬಂಡೀರಿ. ಎಸ್, ಇತ್ತ ಈ ರೆಕಾರ್ಡ್ಸ್ ಇರು ಇಲ್ಲ ಓಲ್ ದಿಯೋಡು ಆಲೋಚನೆ ಅಂಡಿರಿ. ಅಮ್ಮಡ ಬಂಡೇರೆ, ಅಪ್ಪಡ ಬಂಡೇರೆ, ಅಪ್ಪ ಇತ್ತು ಬರಂಡಿ ಅಮ್ಮಡ ಬಂಡರೆ ಓಲ್ ದಿಯೋಡು ಓ ಪ್ಲೇಸ್ ದಿಯೋಡು ಅಂಚನೆ ಮತ್ತೆ ಇರ್ನ ಪ್ಲಾನಿಂಗ್ ಬರಂಡಿ ಆತಿಜೆ ಪ್ಲಾನಿಂಗ್ ಮಲ್ಪಡುದು ಅದೇ.
ಬತ್ತಿನಾತೆ ಬತ್ತಿನಾತೆ ಇತ್ತೆ.
ಇದು ಏರ್ನ ಕೈಗೆ ಸೇರ್ನೇಪ ನಿಕ್ಲೆ ಕೈಗೆ ಸೇರ್ನೇಪ?
ಲಾಸ್ಟ್ ಒಂಜಿ 10-15 ಡೇಸ್ ಆನೆ ಎಂಕ್ಲು ಪಂಡ ಸ್ಕೂಲ್ ಸ್ಟಾರ್ಟ್ ಆವಡು. ಬೊಕ್ಕ ಈ ದಿನತ ಈ ಇಂಟರ್ನ್ಯಾಷನಲ್ ಯೋಗ ಡೇ ಟೈಮ್ ಮಾಡೇ ಎಂಕ್ಲಿಗೆ ಅವು ಬರುಡಿತ್ತು. ಐಕೋಸ್ಕರ ಎಂಕ್ಲು ರೆಡಿ ಮಲ್ತಿತ್ತ. ಅಯ್ಯೋ ಅಂತ ಬೇಗನೆ ಮಲ್ತ ದಾಯಿ ಪಂಡ ಏಪ ಬರ್ಪುನಂತ ಪನರ ಅಪ್ಪುಜಿ ಲೇಟ್ ಪುರಾಂಡ ಕೂಡ ಎಂಕ್ಲು ಮಲ್ಪೊಡು ಆಪುಂಡು. ಈ ಬೇತೆಗುಲು ಏರಡ ಅಚ್ಚಿ ಮಲ್ತೇರಡ ಅವಲ ಪ್ರಾಬ್ಲಮ್ ಆಪುಂಡು. ಅಂತೂ ಇಂಟರ್ನ್ಯಾಷನಲ್ ಈ 19 ವರ್ಷಗ್ ರೆಡ್ ರೆಕಾರ್ಡ್ ಕೊನತ ಈ ದಿನ ಅವು ಎಂಕ್ಲೆ ಮಸ್ತ್ ಸಂತೋಷ.
ರೆಡ್ ರೆಕಾರ್ಡ್ಲ ಒಂಜೇ ಬಾಲ್ಯದ ಪುದರ್ಡ್ ಖಂಡಿತವಾದ ವಿಶೇಷ. ದಯವಂಡ ಒಂಜಿ ನಮ್ಮ ಇಂಡಿಯಾದ ರೆಕಾರ್ಡ್ಸ್ ಇಪ್ಪು ಐದು ಒಟ್ಟಿಗೆ ಬುಕ್ ಒಂಜಿ ವಿಶ್ವದಾದ್ಯಂತ ಆಯಿನಂಚಿನ ರೆಕಾರ್ಡ್, ಒಂಜಿ ಭಾರತದ ರೆಕಾರ್ಡ್, ಭಾರತದ ಇಂಚಿನಂಚಿನ ಏರ್ಲ ಮಂತ್ ಜೇರಿಂದು ಐಟ್ಲ ಮಿಗಿಲ ಅದು ವಿಶ್ವಟ್ಲ ಏರ್ ಮಂತ್ ಜೇರು ಪನ್ಪಿನ ಅವು ರಡ್ಡ್ ರೆಕಾರ್ಡ್ ಏರ್ ಇಪ್ಪುನ ಪುದರ್ ಶರಣ್ಯ ಶರತ್ ಪನ್ಪಿನಂಚಿನ ಬಾಲ್ಯದ ಪುದರ್ಡ್ ಅವೇರ್ ಬಾಲೆ ಈರೇನಾ?
ಯಾನ್.
ಓ okay, nice, very good. ಇಂಚಿನ ಒಂಜಿ ಸಾಧನೆ, ಇಂಚಿನ ಒಂಜಿ ವಿಶಿಷ್ಟ ಬಾಯಿನಂಚಿನ ಕ್ಷಣ ನಮ್ಮ ಮಾತ್ರ ತೂದು ಬರ್ತಾ. ಎಸ್, ಲಾಸ್ಟಿಗೆ ಪ್ರತಿ ಒಂಜಿ ಜನಕ್ಲ ಯೋಗ ಯೋಗ ಮಲ್ಪನೆ ಹಿಡ್ದು ಐತೊಟ್ಟಿಗೂ ಯೋಗದ ಪ್ರಾಕ್ಟೀಸ್ ದಿನಟ್ಟು ಎಂಚೆಪ್ಪಡು?
ಸಾಧಾರಣ ಏನು ಒಂಜಿ 1.5 ಲಕ್ಷ ಸ್ಟೂಡೆಂಟ್ಸ್ಗೆ ಪ್ರಾಕ್ಟೀಸ್ ಕೊರಿಯೆ. ತಾಲೂಕು, district level, state, national level ಕೂಡ ಬತ್ತಿನ ಸ್ಟೂಡೆಂಟ್ಸ್ ಏನಾಡ ಉಲ್ಲೇರು. ಬಟ್ ಇತ್ತೆ India Book of Record, world record ಮಲ್ತಿನ ಜೋಕುಲು ಎಂಕ್ ತಿಕ್ಕಿಯರ್ ಬಣ್ಣದ ಎಂಕ್ ಮಸ್ತ್ ಖುಷಿ ಆವೊಂದುಂಡು. ಮಸ್ತ್ ಜೋಕುಲು ಇಂದನು ಪ್ರಾಕ್ಟೀಸ್ ಮಲ್ಪಡು, ತೂಕ ಏತ್ ಜನ ಪಿದೆ ಬರ್ಪೆರಿ ಈ ದಾಖಲೆ ತೂಕ.
ಎಸ್ ಎಸ್, ಬಾಲೆ, ಲಾಸ್ಟಿಗೆ ದಾದ ಪರಡೊಂದುಲ್ಲಾರ ಮಾತೆರೆಗಳ?
Hi, myself Sharanya Sharat from class 3rd. I am studying in St. Mary's English Higher Primary School, Falnir. I have come here to thank each and everyone who have supported me in my yoga achievement.
Achievement.
I thank Sister AC Macy and Sister Gracie AC and the two sisters who were present and all the teachers, and also I would like to thank my parents.
Okay madam.
ಮಾತಾ ಸಿಸ್ಟರ್ ನಕ್ಲಿಗ್ ಎಂಕ್ ಸಪೋರ್ಟ್ ಮಲ್ತಿನ ಮಾತೆರೆಗ್ಲ, ಸಿಸ್ಟರ್ಸ್, ಟೀಚರ್ಸ್ ನಕ್ಲಿಗ್ ಮಾತೆರೆಗ್ಲ ಯಾನ್ ಧನ್ಯವಾದವನ್ನು ಅರ್ಪಿಸು.
ಎಸ್, ಖಂಡಿತವಾದ ನಿಕ್ಲೆಲ್ಲ ಬರಿ ಬೊರ್ಲುಡು ಸಾಧನೆ ಮಂತಿನಂಚಿನ ಒಂಜಿ ವ್ಯಕ್ತಿ. ದಯವಂಡ ಆ ಏಪ ಈರ್ನ ಕೈಕ್ ರೆಕಾರ್ಡ್ಸ್ ಐಕಂಡ ಇರು ಮಲ್ಲ ರೀತಿದ ಒಂಜಿ ಸೆಲೆಬ್ರಿಟಿ ಆಯಿಂಗಿತ್ತೆ. ದಯಪಂಡ ಪ್ರತಿ ಒಂಜಿ ಕಡೆಟ್ಲ ಯಾನೊಂಜಿ ವರ್ಲ್ಡ್ ರೆಕಾರ್ಡ್ ಮಂತಿನ ಬಾಲೆ ಪನ್ಪಿನಂಚಿನ ಹೆಮ್ಮೆ. ಆ ಹೆಮ್ಮೆನ ಒವೇ ರೀತಿಡ್ ದೀವಂದೆ ಭಾರಿ ಸಿಂಪ್ಲಿಸಿಟಿ ಇತ್ತು. ಬಾಲೆ ಆದಿಪ್ಪು ಅಂಚಾತ್ ಇತ್ತ ಐತ ಆಲೋಚನೆ ಮಾತು ಬರಡಾದೆ ಅಂಡಲ ಸಿಂಪ್ಲಿಸಿಟಿ ಇತ್ತದು. ಬಾರಿ ಪೊರ್ಲುಡು ಕಾರ್ಯಕ್ರಮನ ನಮಕ್ ಶೋಕುಡು ತೊಯ್ಪಾಯಿರು. ದಯಪಂಡ ಪ್ರತಿಯೊಂಜಿ ಭಂಗಿಲ ಒಂಜೊಂಜಿ ರೀತಿಡ್ ಒಂಜೊಂಜಿ ರೀತಿ ಟಫ್. ಐನು ಇತ್ತೆ ಕಪೋತಾಸನ ಪನ್ಪಿನ ಐನು ಅವು ಈಸಿ ತಾತ್.
ಕಷ್ಟ.
ಭಾರೀ ಬಂಗ. ದಯಪಂಡ ಫುಲ್ ಬೆಂಡಾತ್ ನಮ್ಮ ಆ ವಿಜುವಲ್ ತುಯ್ಯ ಏತ್ ಬೆಂಡಾವಡು ಒಂದು ಆ ಸಂಪೂರ್ಣ ಬೆಂಡಾದ ಒಂಜಿ ಚಕ್ರ ಲೆಕ್ಕ ನಮಗೆ ತೋಜೊಂದು ಅಂಚಿನ ಆಸನ ಮಲ್ತದು. ಈ ರಡ್ಡ್ record, India Books of Record, World Wide Books of Record ರಡ್ಡೈನ್ಲ ಪತ್ತೊನ್ನೇಕ್ ನಮ್ಮ ಕುಡ್ಲದ ಮಾತ ವೀಕ್ಷಕರ ಪರವಾದ, ಅವೇ ರೀತಿಡ್ ತುಳುನಾಡದ ಮಾತ ರೀತಿಯ ಜನಕ್ಲ ಪರವಾದ, ಕರ್ನಾಟಕದ ಮಾತ ಜನಕ್ಲ ಪರವಾದ, ಇಂಡಿಯಾದ ಮಾತ ಜನಕ್ಲ ಪರವಾದ, ವರ್ಲ್ಡ್ ವೈಡ್ the ತೊಂದರೆ ಅಂಚನ ವಿಶ್ವದ ಮಾತ ಜನಕ್ಲೆ ತೂಪಿನಂಚನ ಜನಕ್ಲೆ ಮಾತ ಪರವಾದ ಶರಣ್ಯ ಶರತ್ಗ್ thank you, thank you so much. ಬತ್ತಿನೇಕು ಬಾರಿ ಖುಷಿ ಆಂಡ್. ಇಂಚಿನ ಸಾಧನೆ ಮಾ ನನಾ ತಾವಡು ಎಡ್ಡೆ ರೀತಿಯ ಇಂಚಿನ ಸಾಧನೆ ನಮ್ಮ ತೋಜಾವಿ ಲೆಕ್ಕ ನೀರಿನ ಒಂಜಿ ವಿಶಿಷ್ಟವೈನಂಚಿನ ಯೋಗಡ್ ವಿದ್ಯಾಭ್ಯಾಸಡ್ ಅವೇ ರೀತಿ ನೀರಿನ ಬೇತೆ ಬೇತೆ ರೀತಿಯ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಆವಡು. ಬತ್ತಿನೇಕು thank you.
ಎಸ್ ಮೇಡಮ್, ಹಿರೇಗ್ಲಾತೆ ಎಂತ ಉಂಡ ಇಂಚಿನ ಜೋಕ್ಲಿನ ತಯಾರು ಮನ್ಪೊಡು, ನನಾತ್ ಪತ್ತು ಜೋಕ್ಲಿನ ಇಂಚಿನ ಒಂಜಿ ರೆಕಾರ್ಡ್ಸ್ ಕನೋಡು ಪನ್ಪಿನ ಅವೇತು ಹುಮ್ಮಸ್ ಒಂದು ಆ ಹುಮ್ಮಸ್ಸು ಖಂಡಿತವಾದ ಸೆಲ್ಯೂಟ್ ಪನ್ನೋಡೆ. ವೆಸ್ ಬತ್ತಿನೈಕ್ ಕಾರ್ಯಕ್ರಮಕ್ಕೆ ಸಂಪೂರ್ಣವಾದ ಜಡ್ಡೆ ರೀತಿಯ ಗೈಡೆನ್ಸ್ ಕೊರ್ನಾಯ್ಕ್ thank you, thank you so much madam.
Sir, thank you.
Yes, ಜೋಕ್ಲೆಗ್ ಇಪ್ಪು ಅಥವಾ ಮಲ್ಲಕ್ಲೆಗ್ ಇಪ್ಪು, ಪ್ರತಿಯೊರಿಯಗ್ಲ ಯೋಗ ಪನ್ಪಿನ ಏನು ಅದು ಪ್ರತಿದಿನಲ ಕರಗತ ಮನ್ಪೊಡುಗೆ. ದಯಪಂಡ ಯೋಗ ನಮಕ್ ಏತೋ ರೀತಿಯ ಬೆನಿಫಿಟ್ಸ್ ಕೊರ್ಪುಂಡು. ಯೋಗ ಪನ್ಪಿನ ನಮ್ಮ ಏತೋ ರೀತಿಯ ಸಮಸ್ಯೆನೆಲ್ಲ ನಿವಾರಣೆ ಮನ್ಪುಂಡು. ದಯಪಂಡ ನಮ್ಮ ಇತ್ತಿನಂಚಿನ ಬಾಲೆನೇ ಏಕ್ ಸಾಕ್ಷಿ. ದಯಪಂಡ ಆರೋಗ್ಯ ಸಮಸ್ಯೆ ಇತ್ತಂಡು ಪನ್ಪಿನಂಚಿನ ಬಾಲೆ ಆರೋಗ್ಯ ಸಮಸ್ಯೆನ ಮಾತ್ರ ಇಲ್ಲ ನಿವಾರಣೆ ಮಂತದ್ದು ಇದು ಆರೋಗ್ಯವಂತ ಆಯಿನಂಚಿನ ಬಾಲೆ ಆತಿರ್. ಐದು ಮಾತ್ರ ಅತ್ತು ರಡ್ ರಡ್ ರೀತಿಯ ರೆಕಾರ್ಡ್ಸ್ ಎಲ್ಲ ಮಂತಿನಂಚಿನ ಬಾಲೆ ಆತಿರ್. ಅಂಚಾತ್ ಯೋಗ ನಮಕ್ ಮಾತೆರೆಗೆಲ್ಲ ಉಸಿರು. ಯೋಗ ಪನ್ಪಿನ ನಮ್ಮ ಮಾತೆರನ್ನೆಲ್ಲ ಆಸ್ತಿ ಪನೊಂದು ಯೋಗನ ಪ್ರತಿದಿನ ಮಲ್ಪಲೆ. ಇನಿ ವಿಶೇಷವಾಯಿನಂಚಿನ ದಿನ ವಿಶ್ವ ಯೋಗ ದಿನಾಚರಣೆ. ಅಂಚಾತ್ ಇನ್ನಿರ್ದೆ ಪ್ರಾರಂಭ ಮಲ್ಪಿನ ಮೂಲಕವಾದ ನಮ್ಮ ಮಾತೆರ್ಲ ಯೋಗಗ್ ಜೈ ಸೈ ಪನ್ಕ ಇನ್ನಿತ್ತ ಈ ವಿಶೇಷ ಕಾರ್ಯಕ್ರಮ ಮುಗಿಪಾವೊಂದುಲ್ಲೆ. ಸೊಲ್ಮೆಲು.
My lord, ನನ್ ಕ್ಲೈಂಟ್ ಕೇಳಿದ್ದು ಪ್ಯೂರ್ ಸನ್ಫ್ಲವರ್ ಆಯಿಲ್, ಆದ್ರೆ ಇವ್ರು ಕೊಟ್ಟಿದ್ದು
ಡಬ್ಬಾ ಡಕೋಟಾ ಆಯಿಲ್.
ಇಲ್ಲಿದೆ ನೋಡಿ ಸಾಕ್ಷಿ.
ಈಗ ಫ್ರೀಡಮ್ ಆಯಿಲ್.
ಅದ್ಭುತ.
ಫ್ರೀಡಮ್ ನ ವರ್ಲ್ಡ್ ಕ್ಲಾಸ್ ಟೆಕ್ನಾಲಜಿಯಿಂದ ಮಾಡಲಾಗುತ್ತೆ. ಇದು ಎಷ್ಟು ಪ್ಯೂರ್ ಮತ್ತು ಲೈಟ್ ಅಂದ್ರೆ ಕಮ್ಮಿ ಎಣ್ಣೆಯಲ್ಲಿ ಜಾಸ್ತಿ ಅಡುಗೆ ಮಾಡಬಹುದು.
ಫ್ರೀಡಮ್, ಹುಷಾರಾಗಿರಿ.
ನಿವೃತ್ತಿಯ ನಂತರ ನಾನು ಕೃಷಿ ಮಾಡ್ತೇನೆ.
ಕ್ಯಾಪ್ಟನ್, ಚಂಡಮಾರುತ ಕ್ಲೀನ್ ಬೌಲ್ಡ್ ಮಾಡ್ತದೆ.
ಪ್ರವಾಹದಲ್ಲಿ ಪಿಚ್ ಹರಿದು ಹೋಗುತ್ತದೆ. ಪ್ರತಿಯೊಂದು ವಿಪತ್ತನ್ನ ತೊಡೆದು ಹಾಕುತ್ತೇನೆ.
ಇದೇನು ಬೆಳೆ ವಿಮೆ?
ಕೇವಲ ವಿಮೆಯಲ್ಲ, ಕ್ಷೇಮ. 100ಕ್ಕೂ ಹೆಚ್ಚು.